Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬುಧವಾರ ನಮಗೆ ಲಕ್ಷ್ಮೀ ಪಂಚಮಿ ಬಂದಿದೆ, ತುಂಬ ವಿಶೇಷವಾಗಿದೆ, ವೆರಿ ಪವರ್ಫುಲ್ ಅಂತ ಹೇಳ್ಬಹುದು. ಪಂಚಮಿ ತಿಥಿಯ ದಿನಗಳನ್ನು ತಪ್ಪದೇ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಆ ದಿನ ನಮಗೆ ಎಲ್ಲ ರೀತಿಯ ಕಷ್ಟಗಳಿಗೂ ಕೂಡ ಒಂದು ದಾರಿಯನ್ನು ತಾಯಿ ತೋರಿಸ್ತಾಳೆ. ನಮಗೆ ಎಲ್ಲ ದಾರಿಗಳು ಮುಚ್ಚಿದಾಗ ಆ ತಾಯಿ ನಮಗೆ ದಾರಿಯನ್ನು ತೋರಿಸಿದ ದಿನ ಅಂತ ಅಂದ್ಕೊಳ್ಬಹುದು. ಸುಮಾರು ಜನಕ್ಕೆ ತಾಯಿಯ ಫೋಟೋ ವಿಗ್ರಹ ಮನೆಯಲ್ಲಿ ಇದೆ ಅಕ್ಕ, ನಾವು ಮಾಡ್ಕೊಳ್ಬಹುದಾ? ತುಂಬ ಚೆನ್ನಾಗಿರುತ್ತೆ. ನೀವೇನಾದರೂ ವಿಗ್ರಹ ತಂದಿದ್ರೆ ಆ ತಾಯಿಗೆ ಕುಂಕುಮಾರ್ಚನೆ ಮಾಡಿ ಅಥವಾ ಅಭಿಷೇಕಗಳನ್ನು ಮಾಡಿ ನಿಮ್ಮ ಕೈಯಾರ ನೀವು ಮಾಡಿಕೊಂಡಾಗ ಯಾವ ರೀತಿಯ ಸಮಸ್ಯೆಗಳಿದ್ರೂ ಕೂಡ ನಿಜವಾಗ್ಲೂ ನಮಗೆ ಏನಾದರೂ ದುಷ್ಟಶಕ್ತಿಗಳ ಭಯ ಅನ್ನೋದು ಇರುತ್ತೆ ಅಥವಾ ಶತ್ರುಗಳ ಭಯ ಅನ್ನೋದು ಇರುತ್ತೆ. ಅವರ ಕಡೆಯಿಂದ ಸಮಸ್ಯೆಗಳು ಜಾಸ್ತಿ ಆಗ್ತಾ ಇದೆ, ಮನೆಯಲ್ಲಿ ತುಂಬ ತೊಂದರೆ ಆಗ್ತಾ ಇದೆ, ಮನೆಯಲ್ಲಿ ಇರುವಂಥ ಸದಸ್ಯರೇ ನಮಗೆ ಕಷ್ಟ ಕೊಡ್ತಾ ಇದ್ದಾರೆ, ತುಂಬ ಕಣ್ಣೀರಲ್ಲಿದ್ದೀವಿ ನಾವು, ಯಾರಿಗೂ ಹೇಳ್ಕೊಳ್ಳೋದಕ್ಕಾಗೋದಿಲ್ಲ, ದುಡ್ಡು ಕಾಸಿನ ಸಮಸ್ಯೆಗಳಾಗಿದೆ. ನೋಡಿ ಸ್ನೇಹಿತರೆ, ನಮಗೆ ಯುಗಾದಿ ಹಬ್ಬದ ದಿನವೇ ಈ ನವರಾತ್ರಿಗಳು ಬಂದಿದೆ. ಅಂದರೆ ವಸಂತ ನವರಾತ್ರಿ ಅನ್ನೋದು ಪ್ರಾರಂಭ ಆಗಿದೆ. ಶ್ರೀರಾಮನವಮಿಯ ದಿನ ಮುಕ್ತಾಯ ಆಗುತ್ತೆ. ಇಷ್ಟರಲ್ಲಿ ನೀವು ಯಾವುದಾದ್ರೂ ಒಂದು ದಿನವಾದ್ರೂ ಆ ತಾಯಿಗೆ ದೀಪ ಹಚ್ಚಿ ನಿಮ್ಮ ಕೈಯಾರ ನಿಮ್ಮ ಸರಳ ವಿಧಾನದಲ್ಲೇ ನೀವು ಇಷ್ಟಪಟ್ಟು ಪೂಜೆಯನ್ನು ಮಾಡ್ಕೊಂಡು ನೋಡಿ. ಆ ತಾಯಿಗೆ ಕೆಂಪು ಹೂಗಳು ಅಂದರೆ ಇಷ್ಟ, ಭೂಮಿಯಲ್ಲಿ ಬೆಳೆಯುವಂಥ ಹಣ್ಣು ತರಕಾರಿಗಳು ಅಂದರೆ ಇಷ್ಟ. ಯಾವುದಾದ್ರೂ ನಿಮ್ಮ ಶಕ್ತಿಯ ಅನುಸಾರ ಇಟ್ಬಿಟ್ಟು ಕೇಳ್ಕೊಳ್ಳಿ. ಪಂಚಮಿ ತಿಥಿ ಅಂದ್ರೇ ಅತೀತ ಶಕ್ತಿಗಳನ್ನು ಕೂಡಿರುವಂಥದ್ದು, ಅದು ವಾರಾಹಿ ದೇವಿಗೇ ನಾವು ಪೂಜೆ ಮಾಡುವಂಥದ್ದು. ಯಾವ ದಿನ ನಮಗೆ ಪಂಚಮಿ ಬರುತ್ತೋ ಆ ದಿನಗಳಲ್ಲಿ ಸುಮಾರು ಜನಕ್ಕೆ ಬಾಡಿಗೆ ಮನೆಗಳಿಂದ ಇನ್ನೊಂದು ಮನೆಗೆ ನಾವು ಶಿಫ್ಟ್ ಆಗಬೇಕಕ್ಕ ಅಂತ ಕೇಳ್ತಾ ಇರ್ತಾರೆ. ಅಂಥವರು ಕೂಡ ಪಂಚಮಿಯ ದಿನಗಳಲ್ಲಿ ನೀವು ಬೇರೆ ಮನೆಗೆ ಶಿಫ್ಟ್ ಆಗಬಹುದು. ಆ ದಿನಗಳಲ್ಲಿ ಹೋದಾಗ ಬೇಗನೆ ಹೊಸ ಮನೆಗಳ ಒಂದು ಸ್ವಂತ ಮನೆಯ ಯೋಗ ಅನ್ನೋದು ಕೂಡಿ ಬರುತ್ತೆ. ಸುಮಾರು ಜನಕ್ಕೆ ಒಂದೇ ಒಂದು ರೂಪಾಯಿ ನಮ್ಮ ಕೈಯಲ್ಲಿ ಕಾಸಿಲ್ಲ, ನಾವು ಯಾವ ಥರ ಸ್ವಂತ ಮನೆಗೆ ಹೋಗೋಕ್ಕಾಗುತ್ತೆ ಅಂತ. ನಿಜವಾಗ್ಲೂ ಸ್ನೇಹಿತರೆ, ಮಿರಾಕಲ್ಲು ನಡೆಯುತ್ತೆ. ದೇವರ ಅನುಗ್ರಹ ಅನ್ನೋದಿದ್ರೆ ನಮ್ಮ ಕೈಯಲ್ಲಿ ಒಂದು ರೂಪಾಯಿ ಇಲ್ಲ ಅಂತ ಹೇಳುವಂಥವರು ಕೂಡ ಝೀರೋ ಇನ್ವೆಸ್ಟ್ಮೆಂಟು, ಝೀರೋನಿಂದ ನಾವು ಪ್ರಾರಂಭ ಮಾಡಿದ್ದೀವಿ. ಈಗ ಎಷ್ಟು ಮಟ್ಟದಲ್ಲಿ ಇದ್ದೀವಿ ಅಂದರೆ ನಮ್ಗೆ ಆಶ್ಚರ್ಯ ಆಗುತ್ತೆ. ಹಿಂತಿರುಗಿ ನೋಡಿದಾಗ ನಮ್ಮ ದಾರಿ ಎಷ್ಟು ಕಠಿಣವಾಗಿತ್ತು, ನಾವೀಗ ಎಷ್ಟು ಚೆನ್ನಾಗಿ ಬೆಳೆದಿದ್ದೀವಿ ಅಂತ ಕೂಡ ಎಷ್ಟೋ ಜನ ನಮ್ಮ ಸೊಸೈಟಿಯಲ್ಲಿ ನಮ್ಮ ಮಧ್ಯೆನೇ ಇರುವಂಥವರು ಹೇಳ್ಕೊಳ್ತಾರೆ. ಆ ಥರ ಕೂಡ ನಮಗೆ ಒಂದು ಆತ್ಮಸ್ಥೈರ್ಯ ಅನ್ನೋದು ಬರುತ್ತೆ. ಎಲ್ಲೂ ನಮಗೆ ಯಾರೂ ಸಹಾಯಕ್ಕೆ ಇಲ್ಲ ಅಂತ ಅಂದರೆ ದೇವರನ್ನು ನಾವು ನಂಬ್ಕೊಳ್ಬೇಕಾಗುತ್ತೆ. ನಮಗೆ ಯಾರೂ ಸಹಾಯಕ್ಕಿಲ್ಲ ಅನ್ನುವ ಸಂದರ್ಭಗಳಲ್ಲಿ ಈ ತಾಯಿಯನ್ನು ನೀವು ನಂಬ್ಕೊಂಡ್ರೆ ಸಾಕು ಸ್ನೇಹಿತರೆ. ಈ ಪರಿಹಾರವನ್ನು ಈ ದಿನ ತಿಳಿಸ್ತಾ ಇರುವಂಥ ಪರಿಹಾರ ಲಕ್ಷ್ಮೀ ಪಂಚಮಿ ಆಗಿರೋದ್ರಿಂದ ಲಕ್ಷ್ಮೀ ದೇವಿಗೆ, ನಾವು ಗೌರಿ ದೇವಿಗೆ, ವಾರಾಹಿ ದೇವಿಗೆ, ಎಲ್ಲ ದೇವಾನುದೇವತೆಗಳಿಗೂ ಕೂಡ ಒಂದು ಮಂಗಳಕರವಾದ ಅರಿಶಿಣದಿಂದ ನಾವು ಈ ಪರಿಹಾರವನ್ನು ಮಾಡಿಕೊಂಡ್ರೆ ನಮ್ಮ ಕಷ್ಟಗಳು ಬೇಗ ನಿವಾರಣೆ ಆಗುತ್ತೆ. ಸುಮಾರು ನಾವು ಯಾವಾಗಲೂ ಅಷ್ಟೇ ಯಾವುದೇ ಒಂದು ಮಂಗಳಕರವಾದ ಶುಭ ಸಮಾಚಾರಗಳನ್ನು ನಮ್ಮ ಮನೆಗಳಲ್ಲಿ ರಿಸೀವ್ ಮಾಡಿಕೊಂಡಾಗ ಅಥವಾ ನಾವೇ ಕಾರ್ಯಗಳನ್ನು ಮಾಡುವಾಗ ಮುಖ್ಯವಾಗಿ ಅರಿಶಿಣ ಕುಂಕುಮ ಅನ್ನೋದು ತುಂಬ ಪ್ರಾಧಾನ್ಯವಾಗಿ ತಗೊಳ್ತೀವಿ. ನಮ್ಮ ಮನೆಗಳಲ್ಲಿ ಅರಿಶಿಣವನ್ನು ನಾವು ಮನೆಯ ಗೃಹಿಣಿ ಕೂಡ ಶುಕ್ರವಾರ ಮಂಗಳವಾರ ಒಂದು ಲೇಪನ ಮಾಡಿಕೊಂಡು ಸ್ನಾನ ಮಾಡಿ ಪೂಜೆ ಮಾಡಿದಾಗ ಆ ದೈವಶಕ್ತಿ ಅನ್ನೋದು ಆ ಮನೆಯಲ್ಲಿ ಎಷ್ಟು ಕಳೆ ತುಂಬಿರುತ್ತೆ, ಆ ಗೃಹಿಣಿಯ ಮುಖದಲ್ಲಿ ಮಹಾಲಕ್ಷ್ಮಿಯ ಒಂದು ಕಳೆ ತುಂಬಿದೆ ಅಂತ ಹೇಳ್ತೀವಿ ನೋಡಿ. ಆ ಥರ ಕೂಡ ಆರೋಗ್ಯದಲ್ಲೂ ಅಷ್ಟೇ ನಮಗೆ ಐಶ್ವರ್ಯವನ್ನು ತಂದುಕೊಡುವ ಅರಿಶಿಣದ ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ಅರಿಶಿಣ ಅನ್ನೋದು ಅಷ್ಟು ಚೆನ್ನಾಗಿರುತ್ತೆ ಸ್ನೇಹಿತರೆ. ಯಾವಾಗಲೂ ಅಷ್ಟೇ ಉಪ್ಪಿನ ಡಬ್ಬದ ಪಕ್ಕದಲ್ಲಿ ನೀವು ಅರಿಶಿಣವನ್ನು ಇಡಬೇಡಿ, ಸಪ್ರೇಟಾಗಿ ಇಟ್ಕೊಳ್ಳಿ. ಇನ್ನು ಅರಿಶಿಣದ ಡಬ್ಬವನ್ನು ನೀವು ಇಟ್ಟಾಗ ಅದರ ಮೇಲೆ ಭಾರವಾದಂಥ ವಸ್ತುಗಳನ್ನು, ತೂಕವಾದ ವಸ್ತುಗಳನ್ನು ಇಡೋದಕ್ಕೆ ಹೋಗಬೇಡಿ. ಈ ಥರ ಸಿಂಪಲ್ಲಾಗಿರುವಂಥ ಒಂದು ವಿಚಾರಗಳನ್ನು ನಾವು ತಿಳ್ಕೊಂಡ್ರೆ, ಬದಲಾವಣೆ ಮಾಡಿಕೊಂಡಾಗ ನಮಗೆ ದೊಡ್ಡ ಪರಿವರ್ತನೆ ಅನ್ನೋದಾಗುತ್ತೆ. ದೊಡ್ಡ ದೊಡ್ಡ ಪೂಜೆಗಳಲ್ಲೇ ನಮಗೆ ರಿಸಲ್ಟ್ ಗೊತ್ತಾಗುತ್ತೆ ಅನ್ನೋದೆಲ್ಲನೂ ಒಂದೊಂದು ಸಮಯ ಸುಳ್ಳು ಮಾಡುತ್ತೆ. ಇಷ್ಟು ಚಿಕ್ಕ ಪರಿಹಾರಗಳಿಂದ ದೊಡ್ಡ ಪರಿವರ್ತನೆ ಆಗಿರುವಂಥದ್ದು ನಮಗೆ ಎಷ್ಟೋ ಜನಕ್ಕೆ ಅದರ ಅನುಭವ ಆಗಿದೆ ಸ್ನೇಹಿತರೆ. ಮಾಡ್ಕೊಂಡು ನೋಡಿ, ಚೆನ್ನಾಗಿರುವಂಥ ನೀವು ಮನೆಯಲ್ಲಿ, ಯಾಕಂದರೆ ನಾವು ಪೂಜೆಗೆ ಬಳಸುವಂಥ ಅರಿಶಿಣವನ್ನು ತಗೊಳ್ಬೇಡಿ. ಚಿಕ್ಕದಾಗಿ ಇನ್ನೂ ಏನಾದರೂ ನೀವು ಹೊಸದಾಗೆ ಈಗ ಯುಗಾದಿ ಹಬ್ಬಕ್ಕೆ ಅಂತ ತಗೊಂಡೇನಾದರೂ ಬಂದಿದ್ದರೆ ಅದು ಏನಾದರೂ ಇದ್ದರೆ ಅದರಲ್ಲೇ ಸ್ವಲ್ಪ ತಗೊಳ್ಳಿ, ಅಥವಾ ಇಲ್ಲ ಅಂದರೆ ಒಂದು ಚಿಕ್ಕ ಪಾಕೆಟನ್ನು ನೀವು ಅರಿಶಿಣವನ್ನು ತಗೊಂಡು ಬನ್ನಿ, ಪರವಾಗಿಲ್ಲ. ಒಂದು 5 ರೂಪಾಯಿಂದು ಸಿಗುತ್ತೆ, 2 ರೂಪಾಯಿಂದು ಸಿಗುತ್ತೆ. ಚಿಕ್ಕದಾಗಿ ಅರಿಶಿಣವನ್ನು ತಗೊಂಡು ಬಂದು ಈ ಥರ ಸ್ವಲ್ಪ ಪೇಸ್ಟ್ ಮಾಡಿಬಿಟ್ಟಿದ್ದೆ ನೀವು ಉಂಡೆಯನ್ನಾಗಿ ಮಾಡ್ಕೊಳ್ಳಿ. ಚಿಕ್ಕದಾಗಿದ್ದರೂ ಪರವಾಗಿಲ್ಲ, ಜಾಸ್ತಿನೇ ಬೇಕು ಅಂತೇನೂ ಇಲ್ಲ. ಕೆಂಪು ಬಟ್ಟೆ ಇದ್ದರೆ ತಗೊಳ್ಳಿ, ಕೆಂಪು ಬಟ್ಟೆ ಇಲ್ಲ ಅಂದರೆ ನೀವು ಒಂದು ಪ್ಲೈನಾಗಿ ಇರುವಂಥ ಒಂದು ಹಾಳೆಯನ್ನು ತಗೊಳ್ಳಿ, ಒಂದು ಪೇಪರನ್ನು ತಗೊಳ್ಳಿ, ಸಾಕಾಗುತ್ತೆ. ಅದ್ರ ಮೇಲೆ ಇಟ್ಬಿಟ್ಟು ರೋಸ್ ಪೆಟಲ್ಸ್ ಆಗಿರಬಹುದು, ಹೂವಿನ ಯಾವುದೇ ಒಂದು ದಳಗಳನ್ನು ಬಿಡಿಸ್ಬಿಟ್ಟು ಅದ್ರ ಮೇಲೆ ನೀವು ಹಾಕಿ. ಈ ಥರ ಹಾಕ್ಬಿಟ್ಟು ಬಟ್ಟೆ ಆದರೂ ಪೇಪರ್ ಆದರೂ ನಾಲ್ಕು ಕಡೆ ಗಂಧ ಕುಂಕುಮವನ್ನು ಇಟ್ಬಿಟ್ಟು ಅರಿಶಿಣದ ಉಂಡೆಯನ್ನು ಇಟ್ಟು ಹೀಗೆ ರೋಸ್ ಪೆಟಲ್ಸ್ ಆಗಿರಬಹುದು ಬಿಡಿಸ್ಬಿಟ್ಟು ಹಾಕ್ಬಿಟ್ಟು 1 ರೂಪಾಯಿಯನ್ನು ತಗೊಂಡು ಶುದ್ಧವಾದಂಥ ಹಾಲು, ಅರಿಶಿಣದ ನೀರು, ಗಂಗಾಜಲ, ರೋಸ್ ವಾಟರ್ ಯಾವುದೇ ಆಗಿರಬಹುದು ಅದರಲ್ಲಿ ತೊಳೆದು ಬಿಟ್ಟು ಇಷ್ಟು ವಸ್ತುಗಳಲ್ಲಿ ನಿಮಗೆ ಯಾವುದು ಸಿಗುತ್ತೋ ಅದರಲ್ಲಿ ನೀವು ತೊಳೆದು ಬಿಟ್ಟು 1 ರೂಪಾಯಿಯನ್ನು ಇದ್ರ ಒಳಗಡೆ ಇಡಬೇಕು. ಇಟ್ಬಿಟ್ಟು ಇದನ್ನು ಒಂದು ಅರಿಶಿಣದ ದಾರದಲ್ಲಿ ಕಟ್ಟಬೇಕು. ಕಟ್ಟಿಬಿಟ್ಟು ನಿಮ್ಮ ಮನೆಯಲ್ಲಿ ಫೋಟೋ ಮುಂದೆ ಯಾವ ಫೋಟೋ ಇದ್ರೂ, ಲಕ್ಷ್ಮೀ ದೇವಿಯ ಫೋಟೋ ಇದ್ದರೂ ಕೂಡ ತುಂಬ ಖುಷಿನೇ ಇಟ್ಕೊಳ್ಬಹುದು. ವಾರಾಹಿ ದೇವಿಯ ಫೋಟೋ ಇದೆ ಅಂದರೂ ಕೂಡ ಇಡಬಹುದು. ಇಟ್ಟುಬಿಟ್ಟು ನೀವು ಆ ಗಂಟನ್ನು ಕಟ್ಬಿಟ್ಟು ಕೇಳ್ಕೊಳ್ಬೇಕು, ನಮಗಿರುವಂಥ ಸಮಸ್ಯೆಗಳು ಕೋರಿಕೆಗಳು ನೆರವೇರಿಸ್ಕೊಡು ತಾಯಿ, ಸಮಸ್ಯೆಗಳನ್ನು ಬಗೆಹರಿಸು ಅಂತಂದ್ಬಿಟ್ಟು ಕೇಳ್ಕೊಳ್ಬೇಕು ಸ್ನೇಹಿತರೆ. ನಾವು ದೈವಶಕ್ತಿಯನ್ನು ನಂಬಿದಾಗ ನಮಗೆ ನಿಜವಾಗ್ಲೂ ದಾರಿ ಅನ್ನೋದು ತಪ್ಪದೇ ಸಿಗುತ್ತೆ. ಯಾಕಂದರೆ ಮನುಷ್ಯನಿಗೆ ನಾವು ಎಷ್ಟೇ ಪ್ರಯತ್ನಗಳು ಪಡ್ತಾ ಇದ್ದರೂ ಕೂಡ ಆ ಪ್ರಯತ್ನಗಳಲ್ಲಿ ಸೋಲ್ತಾ ಇದ್ದೀವಿ ಅಂದಾಗ ದೇವರ ಆಶೀರ್ವಾದ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ಕೇಳ್ಕೊಳ್ಳಿ. ಈ ಗಂಟನ್ನು ನೀವೇನು ಮಾಡಬೇಕು ಅಂದರೆ ನಿಮ್ಮ ಮನೆಯ ಬೀರ್ವನಲ್ಲಿ ಇಡಬೇಕು. ನಾವು ಬೀರ್ವ ಅಂದರೆ ಸ್ನೇಹಿತರೆ ಬೆಲೆ ಬಾಳುವಂಥ ವಸ್ತುಗಳನ್ನು ಇಟ್ಕೊಳ್ಳುವಂಥದ್ದು, ಪ್ರಾಪರ್ಟಿ ಪೇಪರ್ಸ್ಗಳಾಗಿರಬಹುದು, ಒಡವೆಗಳು, ದುಡ್ಡು, ಇದನ್ನು ಇಟ್ಟುಕೊಳ್ಳುವಂಥ ಒಂದು ಜಾಗ. ಈಗ ಸೇಫ್ಟಿಗಾಗಿ ಎಲ್ಲ ಬ್ಯಾಂಕ್ಗಳಲ್ಲಿ ಇಟ್ಕೊಳ್ತೀವಿ. ಆದರೆ ಕೆಲವೊಬ್ಬರಿಗೆ ಮನೆಯಲ್ಲಿ ಸ್ವಲ್ಪನಾದರೂ ನಾವು ಇಟ್ಟೇ ಇರ್ತೀವಿ. ದೇವರನ್ನು ನಾವು ಕಾಣುವಂಥ ಒಂದು ದೇವರ ಮನೆ ಎಷ್ಟು ನಮಗೆ ಶ್ರೇಷ್ಠವಾಗಿರುತ್ತೋ ಅದೇ ಥರನೇ ನಮ್ಮ ಲಾಕರ್ಸ್ ಅಂದರೆ ಬೀರ್ವಗಳು ಕೂಡ ಅಲ್ವಾ. ಬೀರ್ವನಲ್ಲಿ ನೀವು ಇದನ್ನು ಇಡಬೇಕು. ಇಟ್ಬಿಟ್ಟು ಒಂದು 3 ತಿಂಗಳಾದರೂ ಪರವಾಗಿಲ್ಲ, ನೀವು ಪ್ರತಿ ಸಾರಿ ಪೂಜೆ ಮಾಡುವಾಗ ಧೂಪವನ್ನು ತೋರಿಸಿ. ಈ ಥರ ಧೂಪವನ್ನು ತೋರಿಸಿದಾಗ ನಮಗೆ ಒಡವೆಗಳು ಕೂಡ ಚೆನ್ನಾಗಿ ಬರುತ್ತೆ ಹಾಗೂ ದುಡ್ಡು ಅನ್ನೋದು ಕೂಡ ಚೆನ್ನಾಗಿ ಬರುತ್ತೆ. ಸುಮಾರು ಜನಕ್ಕೆ ದುಡ್ಡು ತಿಂಗಳಲ್ಲಿ ದುಡ್ದಿರ್ತೀವಿ, ನೋಡಿದ್ರೆ 1 ರೂಪಾಯಿ ಕೂಡ ಇರೋದಿಲ್ಲ, ಚಿಲ್ಲರೆ ಕಾಸು ಕೂಡ ಇರೋದಿಲ್ಲ. ಮತ್ತೆ ನಾವು ಸಾಲಗಳು ಮಾಡಿಕೊಳ್ಳುವ ಪರಿಸ್ಥಿತಿ. ಒಡವೆಗಳು ಎಷ್ಟೇ ತಗೊಂಡ್ರೂ ಕೂಡ ನಮಗೆ ಎಲ್ಲ ಸ್ಥಿತಿವಂತರಾಗೇ ಇದ್ದೀವಿ, ಆದರೂ ಯಾಕೋ ಇದ್ದಕ್ಕಿದ್ದಂಗೆ ಕಷ್ಟಗಳು ಗೆರವಿ ಇಡ್ತಾ ಇದ್ದೀವಿ. ಈ ಥರ ಎಲ್ಲ ಸಮಸ್ಯೆಗಳು ಸರ್ವೇ ಸಾಮಾನ್ಯವಾಗಿ ಬರೋದು. ಆ ಬಂದಾಗ ನಾವು ಮತ್ತೆ ಅದನ್ನು ಯಾವುದೇ ಕಾರಣಕ್ಕೂ ಬಿಡಿಸ್ಕೊಳ್ಳೋದಕ್ಕಾಗ್ತಾ ಇಲ್ಲ, ಕಷ್ಟಗಳಿಂದ ಪಾರಾಗೋದಕ್ಕಾಗ್ತಾ ಇಲ್ಲ ಅನ್ನುವ ಯಾರೇ ಆಗಿರಬಹುದು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಯಾಕೆ ಇದು ಅಷ್ಟು ವಿಶೇಷತೆ ಅಂದರೆ ನಮಗೆ ಈ ದಿನ ಲಕ್ಷ್ಮೀ ಪಂಚಮಿ ಇದೆ, ಮಾಡ್ಕೊಂಡು ನೋಡಿ, ಒಳ್ಳೆಯದಾಗಲಿ ಎಲ್ರಿಗೂ. ಧನ್ಯವಾದಗಳು.